ದೇವತೆರೆಲ್ಲ ಹುಟ್ಟ್ಯಾರಿದೆ ಭೂಮಿ ಮ್ಯಾಲ, ಹುಟ್ಟಿದ ಮಹಾತ್ಮರೆಲ್ಲ ಆಗಿ ಹೋದ್ರ ಮಣ್ಣಪ್ಪ. ಎಟ್ಟ ದೇವ್ರ ಸತ್ತ ಹೋದ್ರ ಭೂಮಿ ಸತ್ತ ಹುಟ್ಟಿಲ್ಲ. ನಾವು ಅಮರ ಅನ್ನಬೇಕಯ್ಯದಕೋ, ತಾವೇ ದೈವ ದೇವರಿದ್ದ ಬಳಿಕೋ ವರಿಗ್ ಹಚ್ಚಿ ನ್ಯಾಯ ಮಾಡಬೇಕು.
ಮಾಡಬೇಕು.
ಪೇರ್ ಬಿದ್ರ ಓದ ನಿಮ್ಮನ ಬಿಗಿತೀವ ಬೇವಿನ ಮರ,
ಗೋ
ಬೇವಿನ ಮರಕೋಗಿಯ. ಮಹಾರಾಷ್ಟ್ರ ಭಾಗಕ್ಕ ಅಂದೇವಾಡಿ ಪ್ರಬಲ, ಅಕ್ಕಕೋಟ ತಾಲೂಕದಾಗ ಭೀಮಾ ನದಿಯ ದಂಡೆ ಮ್ಯಾಲ ಮಹಾದೇವಿ ತಾಯಿ ಮಹಾಶಾರದಾಂಬೆ ಬ್ಯಾಂಬ ಪದ ಹಚ್ಚಬೇಕಾದರ್ಕೋ ಈ ತರಕ ಇರಲಿ ಕಡಿತನಕೋ, ನೆಪ್ಪಾರಿ ಹೇಳಬಾರ್ದ ಪರಕೋ. ಪೇರ್ ಬಿದ್ರ ಓದ ನಿಮ್ಮನ ಬಿಗಿತೀವ ಜಾಲಿಯ ಜಾಲಿಯ ಗಿಡಕೋ. ಕಂದ ಕಾಶಿಮನ ಪ್ರಾಸದ ಪದಗ ಏ ಅಳದ ವೈರ್ಯ ಪಂಡಿಲಿ ನಿಮ್ಮ ಎದ್ಯಾಗ ಹೊಡೆದಂಗ ಗುಂಡೇಲಿ. ಏ ಕಂಡ ಹೆಚ್ಚ ಅಂತ ಬಂಡ ಮಾಡ. ಮತ್ತೇನ್ ಹೇಳ್ತಾರ ತಮ್ಮ?
ಮತ್ತೇನು ಹೇಳ್ತಾರ ತಂಗಿ?
ಈಗ ಏನ್ ಹೇಳ್ತಾರ ನೋಡ, ಎನಗ ಆಗವರ ಕರುಣ.
ಹಾ ಹಾ
ಮತ್ತ ಮಹಿಷಾಸುರನ ಮರ್ದನ ಮಾಡ್ಯಾಳ ನಮ್ಮ ತಾಯಿ ಅಂತ ನಾವ್ ಹೇಳಿದೆವು.
ಹೌದ್ರಿ.
ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ತಮ್ಮ ಇವ್ರ ಅಪ್ಪ ಬಂದ ಅಸ್ತ್ರ ಶಸ್ತ್ರ ಎಲ್ಲ ಹಾಕಿ ಕೊಟ್ಟಿದ್ದತ್ತ.
ಹೇಳ್ರಿ. ಅವನೇ ಕೊಟ್ಟಾನಂತ.
ಯಾರ?
ಹಾ, ಇವರಪ್ಪ
ಪರಮಾತ್ಮ.
ಹೌದು
ಪರಮಾತ್ಮ ಅಪ್ಪ ಕೊಟ್ಟಾನಂತ್ರಿ.
ಅಸ್ತ್ರ ಶಸ್ತ್ರಗಳೆಲ್ಲ ನಿಮ್ಮ ಅವನ ಕೈಯಾಗ ನಾವು ಕೊಟ್ಟಾಗ ನಿಮ್ಮ ಅವ್ವ ಹೊಡೆದಾಳ.
ಅವಾಗ ಹೊಡೆದಾರ.
ನೀ ಹೇಳೋದಾಗದ ಹೆಂಗಾಗ್ತತಿ ಗೊತ್ತೇನು?
ಹ್ಯಾಂಗ್ರಿ?
ಈಗ ಮನ್ಯಾಗ ಒಂದು ಹಾವು ಬಂದಿರ್ತತಿ.
ಹೌದು, ಹಾವು ಬಂದಿರ್ತದ.
ಆ ಲಕ್ಷ್ಮಣನ ಮನ್ಯಾಗ, ನಿನ್ನ ಮನ್ಯಾಗ ಒಂದು ಹಾವು ಬಂದಿರ್ತತಿ ತಮ್ಮ.
ಹೌದು ಹೌದು. ಏನಾಗ್ತದ?
ಹಾವ್ರಿ ಅಡ್ಡ ಮಾರ ಅಲ್ಲಿಗೆ ಇಲ್ಲಿಗೆ ನೀಟ.
ಹೌದು, ಹೊಡೆದ
ನಿನ್ನ ಮನ್ಯಾಗ ಸನಿಕಿನೂ ಅದಾವು, ಕೊಡ್ಲಿನೂ ಅದಾವು, ಬಡಿಗಿನೂ ಅದಾವು, ಎಲ್ಲಾನು ಐತಿ ನಿನ್ನ ಮನ್ಯಾಗ.
ಬಡಿಗನು ಎಲ್ಲಾರು ಅದಾವ ಖರೇ.
ಖರೆ ಹೊಡಿದಾಗದ ನಿನಗ ಆಗುವತ್ತ.
ಯಾಕ್ರಿ?
ಯಾಕಾಗುವತ್ತು?
ಯಾಕಾಗಲ್ದು?
ಒಳಗ ಹುರುಣ ಮುಗದೈತಿ, ಪಾವರ್ ಇಲ್ಲ.
ಬೇಕಲ್ಲ, ಒಳಗೆ ಶಕ್ತಿ ಬೇಕಲ್ಲ.
ಆ ಅದಕ್ಕೆ ನಿನಗ ಹೊಡಿಲಾಕ ಆಗ್ಲಾರ್ದ ಬಟ್ಟಿಗೆ ಆಕಿ ಕೈಯ ಕೊಟ್ಟದಿ.
ಹಾ ಹಾ, ಏನ್ ಮಾಡ್ಯಾರ? ಹೌದು
ಹೊಡಿ ತಾಕತ್ತು ನಿನಗ ಆಗಂಗಿಲ್ಲ, ಅದಕ್ಕೆ ಆಕಿ ಕೈಯ ಕೊಟ್ಟದಿ ತಮ್ಮ.
ಹೌದು, ಕೊಟ್ಟಿದಿ,
ಮತ್ತೆ ಎಲ್ಲ ನಿನಗ ನೀಗ್ತಿತ್ತಂದ್ರ ನೀನ ಹೊಡಿತೈತಿ.
ನೀನೇ ಹೊಡಿತಿದ್ದೀರ, ಆಗುದಿಲ್ಲ.
ಹಂಗಿಲ್ಲ ಅದು. ಕೈಲೇ ಆಗಲ್ದ ಅವ ಅಟ್ಟನ ಮೈಯೆಲ್ಲ ಕೆರ್ಕೊಂಡು ಹುಣ್ಣು ಮಾಡ್ಕೊಂಡತ್ತು.
ಹೌದು ಹೌದು.
ಹಾ, ಸಿಕ್ಕಾಪಟ್ಟೆ ರಕ್ತ ಸೋಸ್ಕೊಂಡು.
ಅದಕ್ಕೆ ಈಗೇನ್ ಹೇಳತ್ತಿರೋ ಎಲ್ಲ ಒಂಥರ ಆಧ್ಯಾತ್ಮಿಕ ಮಾಡ್ಕೋತ ಬಂದಂಗ ಹಾಡ್ಕಿ ಮಾಡ್ಕೋತ ಬಂದೀವು.
ಹೇಳ್ರಿ. ಹೌದು, ಹೇಳ್ರಿ.
ಈಗ ಏನ್ ಹೇಳ್ಬೇಕಾಗೈತಿ?
ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಆ ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಪರಲೋಕದ ದಾರಿ ಹಿಡಿದ ನಡಿತು ಆ ಪ್ರಾಣ
ಪತಂಗದ ವಿಷಧಾರ ಕಡಿದು ಪ್ರಾಣ ಪತಂಗದ ವಿಷಧಾರ ಕಡಿದು ಪರಲೋಕದ ದಾರಿ ಹಿಡಿದು ನಡೆದು.
ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಆ ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಪರಲೋಕದ ದಾರಿ ಹಿಡಿದು ನಡಿತು ಆ ಪ್ರಾಣ
ಪತಂಗದ ವಿಷಧಾರ ಕಡಿದು ಪ್ರಾಣ ಪತಂಗದ ವಿಷಧಾರ ಕಡಿದು ಪರಲೋಕದ ದಾರಿ ಹಿಡಿದು ನಡೆದು.
ಪಂಚವರ್ಣದ ಪತಂಗ ಎದ್ದೇತು, ಪರಶು ದೇಹದ ಮನೆಯೊಳು ಬಿದ್ದೇತು, ಪರಶು ದೇಹದ ಮನೆಯೊಳ ಬಿದ್ದೇತು, ತಗೆ ಬಿಗಿಯಾಗಿ ಪತಂಗ ಕೂತೀತು, ಆ ತಗೆ ಬಿಗಿಯಾಗಿ ಪತಂಗ ಕೂತೀತು, ಪರಲೋಕದ ದಾರಿ ಹಿಡಿದು ನಡೀತು ಆ ಪ್ರಾಣ.
ಪತಂಗದ ವಿಷಧಾರ ಕಡಿದು ಪ್ರಾಣ ಪತಂಗದ ವಿಷಧಾರ ಕಡಿದು ಪರಲೋಕದ ಹಾದಿ ಹಿಡಿದು ನಡೆದು.
ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಆ ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಪರಲೋಕದ ದಾರಿ ಹಿಡಿದು ನಡಿತು ಆ ಪ್ರಾಣ.
ಪತಂಗದ ವಿಷಧಾರ ಕಡಿದು ಪ್ರಾಣ ಪತಂಗದ ವಿಷಧಾರ ಕಡಿದು ಪರಲೋಕದ ಹಾದಿ ಹಿಡಿದು ನಡೆದು.
ದಾರಿನ ಜೋರಿಯ ಪತಂಗ ಏರೇತು, ದಾರಿನ ಪತಂಗ ಏರಿತು. ಮುಕ್ತ ಎಲ್ಲಿ ಮುಣುಂಗಿರಿ ಏನಪ್ಪ?
ಇರ್ಲಿ.
ಹ್ಮ್ ಅದಕ್ಕೆ ಏನ್ ಹೇಳ್ತಾರೋ, ದಾರಿನ ಜೋರಿಲೆ ಪತಂಗ ಏರಿತು, ಮೂರು ಲೋಕಕ್ಕ ಅದು ಮೀರಿತ್ತ.
ಏನ್ ಹೇಳ್ತಾರು? ಹಾ, ಮೀರಿತ್ರಲ್ಲ.
ಯಾವ ಪತಂಗ?
ಯಾವ್ದ್ರಿ?
ಪತಂಗದ ಕಲರ್ ಯಾವ್ದು? ಇವೆಲ್ಲ ಹೆಂಗ
ಹೆಂಗ್ರಿ?
ಅವಾಗ ಹಳಿ ಮಂದಿ ಹಾಡ್ತಿದ್ರು ಇದನ್ನೆಲ್ಲ ವಿಶೇಷ.
ಹೌದು ಹೌದ್ರಲ್ಲ.
ಹೆಂಗೋ
ಹೆಂಗ್ರಿ?
ಹೆಂಗ್ರಿ?
ಯಾವ ನಮ್ಮ ಕಣದಾಳ, ಯಾವ ನಮ್ಮ ಮಸೀಮನ ಲಕ್ಷ್ಮಣ ಕಕ್ಕ ಅವರು,
ಹೌದು,
ಹೌದು.
ಮತ್ತ ಮೇಲಾಗಿ ನಮ್ಮ ಬಿಜಾಪುರ ಸಿದ್ದವ್ವ ಅವರು, ಕೊಟ್ಲಿಗಿ ಬೋರವ್ವ ಅವರು, ಬಬಲೇಶ್ವರ ಬಂಗಾರವ್ವ ಅವರು, ಗಂಬೋಗಿ ಹನುಮವ್ವ ಅವರು, ಅವರೆಲ್ಲ ಇದನ್ನ ಹಾಡ್ತಿದ್ರು.
ಹಾಡ್ತೀರಲ್ರಿ ಬೋರವ. ಆಹಾ, ಇವರೆಲ್ಲ ಹಾಡ್ತೀರಿ. ಹೌದು, ಹೇಳಿ
ಹೊಳ್ಳಿ ಅದಕ್ಕೆ ಗಂಡ ಹಾಡವ್ರು ಜವಾಬ ಮಾಡ್ಕೋತ ಬರ್ತಿದ್ರು.
ಮಾಡ್ಕೊಂಡು ಬರ್ತಿದ್ರು ಅವ್ರು. ಈಗ ಬರ್ತೀವಿ.
ಕ್ಯಾಲಿ ಯಾವ್ದು ಹಾಡ್ತಾರಲ್ಲ, ಹೊಳ್ಳಿ ಅದಕ್ಕೆ ಜವಾಬ್ ಮಾಡ್ತಿದ್ರು ಅವ್ರು.
ಆಹಾ, ಮಾಡ್ತಿದ್ರು.
ನೋಡುನು ಇವರು ಕಣದಾಳ ಲಕ್ಷ್ಮಣ ಹೆಸರು ತಿಂಗುಬಿ
ಹೌದು, ಕನ್ನಡ.
ಮಣ ಒಂದು ಮಣ.
ಮಣ ಲಕ್ಷ್ಮಣ.
ಹ್ಞೂ ಇವ.
ಹಾ ಮಣ ಅದಾನೋ ಜಾಣ, ಆಗಬೇಡ ನಮ್ಮ ಕೈಯಾಗ ಸಿಕ್ಕ ಕರಿ ಕ್ವಾಣ, ಎಲ್ಲಿದ ಗಂಟು ಬೀದ್ಯೋ ದುಳಿಕೇಡು ಊರಾಗ ಸ್ವಾನ.
ಹಾ ಹಾ,
ಹೌದು ಹೌದು ಹೌದು.
ಹಂಗ ಯಾವ ದಾರ ಯಾವ ಪತಂಗ
ಹೇಳಿ ಯಾವ ಪತಂಗ ಯಾವ ಧಾರ
ನಡಿ
ಬೇಕಲ್ಲ.
ಹೇಳ್ತಾನೆ ನೋಡವ್ರಿ.
ದಾರಿನ ಜೋರಿಲೆ ಪತಂಗ ಏರಿತು, ಮೂರು ಲೋಕಕ್ಕ ಅದು ಮೀರಿತು, ಮೂರು ಲೋಕಕ್ಕ ಅದು ಮೀರಿತು. ಪತಗೇಡೆ ಪತಂಗ ಬೇಟ ಸಿಡಿತು, ಆ ಪತ ಗೇಡೆ ಪತಂಗ ಬೇಟ ಸಿಡಿತು, ಪರಲೋಕದ ದಾರಿ ಹಿಡಿದು ನಡೆತು. ಆ ಪ್ರಾಣ
ಪತಂಗದ ವಿಷಧಾರ ಕಡಿತು, ಪ್ರಾಣ ಪತಂಗದ ವಿಷಧಾರ ಕಡಿತು, ಪರಲೋಕದ ದಾರಿ ಹಿಡಿದು ನಡೆದು.
ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಪ್ರಾಣ ಪತಂಗದ ಆಯುಷ್ಯದಾರ ಕಡಿತು, ಪರಲೋಕದ ದಾರಿ ಹಿಡಿದು ನಡೆತು. ಆಹ ಪ್ರಾಣ
ಪತಂಗದ ವಿಷಧಾರ ಪ್ರಾಣ ಪತಂಗದ ವಿಷಧಾರ ಕಡಿತು, ಪರಲೋಕದ ದಾರಿ ಹಿಡಿದು ನಡೆದು.
ನೂರ ವರುಷದ ತನಕಲು ಧಾರ ಕಡಿತು, ಆಯುಷ್ಯ ತೀರಿದ ಮೇಲೆ ದಾರ ಕಡಿತು, ಆಯುಷ್ಯ ತೀರಿದ ಮೇಲೆ ದಾರ ಕಡಿತು, ಹಾರಿ ಮರಕೋಗಿ ಸಿಗಬೇದ ಹರಿತು, ಹಾರಿ ನರಕೋಗಿ ಸಿಗಬೇಕು ಹರಿತು.
ಪರಲೋಕದ ದಾರಿ ಹಿಡಿದು ನಡೆದು ಪ್ರಾಣ ಪತಂಗದ ವಿಷಧಾರ ಕಡಿತು. ಪ್ರಾಣ ಪತಂಗದ ವಿಷಧಾರ ಕಡಿತು. ಪರಲೋಕದ ದಾರಿ ಹಿಡಿದು ನಡೆದು.
ಮಹಾರಾಷ್ಟ್ರಕ್ಕ ಮಂಗಳೂರ ಬೆಳೆತು. ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು. ಆದಿಶಕ್ತಿ ಪ್ರಸಾದ ಅಂಗಕ
ತೆರಿತು.
ಮೋಹನ್ ದಾಸರ ಕವಿತಕ್ಕ
ಕಣ್ಣ ತೆರಿತು.
ಆ ಮೋಹನ್ ದಾಸರ ಕವಿತಕ್ಕ
ಕಣ್ಣ ಕಣ್ಣ ತೆರಿತು. ಪರಲೋಕದ ದಾರಿ ಹಿಡಿದು ನಡೆತು ಪ್ರಾಣ ಪತಂಗದ ವಿಷಧಾರ ಕಡಿತು. ಪ್ರಾಣ ಪತಂಗದ ವಿಷಧಾರ ಕಡಿತು.
ಆ ಪರಲೋಕದ ದಾರಿ
ನಡೆತು.
ಪರಲೋಕದ ದಾರಿ ಹಿಡಿದು
ನಡೆತು.